ಫ್ರೆಂಡ್ಸ್ ಎಲ್ಲ ಹೆಂಗಿದಿರಿ? ಚೆನ್ನಾಗಿದ್ದೀರಿ? ವಿಡಿಯೋ ಇಷ್ಟ ಆಗ್ತೈತ್ರಿ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಹೆಚ್ಚೆಚ್ಚಾಗಿ ಲೈಕ್ ಕೊಡ್ರಿ. ಇನ್ನೂ ಚೆಂದ ಚೆನ್ನಾಗಿ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿರಿ. ವಿಡಿಯೋದಾಗ ಏನಾರು ಮಿಸ್ಟೇಕ್ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಅದನ್ನ ಸರಿ ಮಾಡ್ಕೊಂತವ್ರಿ. ಮತ್ತು ಯಾವ ಥರ ವಿಡಿಯೋ ಬೇಕು ಅದನ್ನು ಕೂಡ ಮೆಸೇಜ್, ಸಾರಿ, ಕಮೆಂಟ್ ಮಾಡಿರಿ. ನಾನು ಅದೇ ಥರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾವಿವತ್ತು ಎಲ್ಲದೀವಿ ಅಂತ ಯೋಚನೆ ಮಾಡತ್ತೀರಿ? ನಾವಿವತ್ತು ಹಳೆ ಕಾಲದ ಮನ್ಯಾಗ ಅದಾವ್ರಿ. ನಾವು ಹೊಸ ಮನೆ ಕಟ್ಸ್ಕೊಂಡವ್ರಿ. ಈಗ ಆ ಮನ್ಯಾಗ ಸ್ವಲ್ಪ ದಿನ ಇದ್ರಿ, ಅಲ್ಲಿ ಇರ್ತೀವ್ರಿ. ಬೇಜಾರಾದಾಗ ಇಲ್ಲಿ ಬರ್ತಾವ್ರಿ. ಇದನ್ನ ಹಳೆ ಕಾಲದ ಮನೆ ಎಂದು ನೆನಪಿಗೆ ಇರ್ಲಿ ಅಂತ ಹೇಳಿ ನಾವು ತಗೊಂಡವ್ರಿ. ಚಲೋ ಐತ್ರಿ. ಅಲ್ಲಿ ಬೇಜಾರಾದಾಗ ಇಲ್ಲಿ ಸ್ವಲ್ಪ ದಿನ ಬಂದು ವಾಸ ಮಾಡ್ತೇವ್ರಿ. ಇಲ್ಲಿ ಬೇಜಾರಾದಾಗ ಅಲ್ಲಿಗೆ ಹೋಗಿರ್ತೇವ್ರಿ. ಎರಡು ಕಡೆ ಇರ್ತೇವ್ರಿ ನಾವು. ಅತ್ತಿರಿ, ಅತ್ತಿರಿ, ಬರ್ರಿ, ಊಟಕ್ಕೆ ಬರ್ರಿ ರೀ, ಊಟಕ್ಕೆ ಬರ್ರಿ. ನೀನು ಬರ್ರಿ, ಕೈ ತಕೊ ಬರ್ರಿ. ಹಾ, ಬಂದಿವ. ಏನ್ ಮಾಡಾತಿ? ಏನ್ ಮಾಡಿ ಅಡ್ಗಿ? ಬಂದ್ವಿ ಬಂದ್ವಿ, ರೆಡಿ ಮಾಡ್ಕ್ಯ. ಊಟ ರೆಡಿ ಆಗೈತ್ರಿ, ಬನ್ನಿ ಬನ್ನಿ, ಬೇಗ ಬನ್ನಿ.
ಏನ್ ಮಾಡಿ ಮುರಿ, ಘಮ ಘಮ ಅಂತ ಐತೆ ಅಡಿಗೆ, ಭಾರಿ ಭಾರಿ ಆಗೈತಿ ಇವತ್ತು.
ಬರ್ರಿ ಮತ್ತೆ, ಅದಕ್ಕನ ಲಗು ಲಗು ಬರ್ರಿ, ಬಡಿಸ್ತಾನೆ. ರಾಗಿ ರೊಟ್ಟಿ, ಕುಷ್ಕ, ರವೆ ರೊಟ್ಟಿ ಮಾಡಿದೀನಿ. ನಿಮ್ಗೆ ಏನೇನು ಬೇಕು?
ಏನೇನ್ ಮಾಡಿ ಎಲ್ಲ ಟೇಸ್ಟ್ ಮಾಡೋಣ ನೀಡು. ಘಮ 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 ಅಂತ ಇದೆ, ಮೂಗಿಗೆ ಬಾಯ ನೀರ್ ಬರ್ತಾ ಇದೆ.
ತಗೊಳ್ರಿ ರಾಗಿ ರೊಟ್ಟಿ ನೋಡ್ರಿ. ನೋಡವ ಮರಿ, ನನಗೆ ರಾಗಿ ರೊಟ್ಟಿ ಬೇಡ, ಶೀತ ತಂಪು. ಇದನ್ನ ರವೆ ರೊಟ್ಟಿ ಕೊಟ್ಬಿಡು, ರವೆ ರೊಟ್ಟಿ ತಿಂತಾನ. ಹಾಂ, ಹ್ಞೂ ಅತ್ತಿ, ನೀವು ಹೆಂಗೆ ಹೇಳ್ತೀರಿ ಹಂಗ್ರಿ. ನಿಮ್ಗೆ ಯಾವ್ದು ಬೇಕು ಅದು ತಿನ್ರಿ. ನೀವು ಆರೋಗ್ಯವಾಗಿ ಇದ್ರೆ ಸಾಕ್ರಿ. ತಗೊಳ್ರಿ ಅತ್ತಿ, ತಿನ್ರಿ. ರವೆ ರೊಟ್ಟಿ ಕೊಟ್ಟ ನೋಡ್ರಿ. ಅತ್ತಿರಿ, ನಿಮಗೆ ಬಿಸಿನೀರು ಇಟ್ಟ ನೋಡ್ರಿ. ಮತ್ತು ಶೀತಗೆ ತಿಂದ್ರಲ್ರಿ, ಹಂಗಾಗಿ ನಿಮಗೆ ಬಿಸಿನೀರು ಇಟ್ಟ ನೋಡ್ರಿ, ಗ್ಲಾಸ್ನಾಗ ಕುಡೀರಿ.
ಮತ್ ನನಗ್ ನೀರು ನನಗ್ ತಂದಿಲ್ಲ, ನಮ್ಮ ಅವ್ವ ಕಟ್ಟಿಟ್ಟಿಲ್ಲ ಬಿಸಿನೀರು ನನಗೆ ಮಾರಿ.
ಅಯ್ಯ ಕುಂದ್ರಿ, ನೀವು ಕುತ್ಕೊಂಡು ಒಂದು ತುತ್ತರ ತಿನ್ರಿ, ತರ್ತಾನಿ. ನೀರು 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 ಅಂತೀರಲ್ರಿ. ಫಸ್ಟ್ ಊಟನಾರ ಮಾಡ್ರಿ, ಆಮೇಲೆ ಕುಡಿವಂತ. ನೀರು ಎಲ್ಲಿ ಓಡೋಂಗಿಲ್ಲ. ನಾ ತಗೊಂಬರ್ತೇನೆ ತಗೋರಿ, ಉಣ್ರಿ ಫಸ್ಟ್. ಮೊದ್ಲ ನೀರು ಇಟ್ಬಿಟ್ರೆ ನೀರು ಕುಡ್ದ ಹೊಟ್ಟೆ ತುಂಬಿಸ್ಕೊಂಬಿಡ್ತೀರಿ ನೀವು. ನಾವು ಅಡುಗೆ ಮಾಡಿದ್ದು, ಕಷ್ಟಪಟ್ಟು ಅಡುಗೆ ಮಾಡಿದ್ದು ಸಾರ್ಥಕ ಹೊಟ್ಟೆ ತುಂಬ ಫಸ್ಟ್ ಉಣ್ರಿ, ಆಮೇಲೆ ನೀರು ಕುಡಿಯೋಕೈತೈತಿ. ತರ್ತಾನಿ ಹೋಗಿ.
ಹ್ಮ್, ಆಯ್ತು.
ಹ್ಞೂ, ತಗೊಳ್ರಿ, ನೀವು ನೀರು ತಂದ ನೋಡು. ಹೊಟ್ಟೆ ತುಂಬ ಊಟ ಮಾಡಿ ನೀರು ಕುಡಿ. ಕುಷ್ಕ ಐತಿ, ನಡೆಸ್ಕೊಳ್ರಿ. ನನ್ನ ರೊಟ್ಟಿ ತಿಂದು. ಸರಿ, ನೀವು ಉಣ್ತೀರಿ, ನನಗೆ ಒಳಗೆ ಕೆಲಸ ಐತಿ, ಬರ್ತೇನೆ. ಅತ್ತೀರಿ, ಏನಾರ ಬೇಕಂದ್ರೆ ಕರೀರಿ, ನಾ ಇಲ್ಲೇ ಅದನ್ರಿ ಬಲಾಗ. ಇದೇನಿದು? ಯಾಕೆ ನಾನು ಹೆಚ್ಚು ಕಮ್ಮಿ ಏನು ತಿಂದು ಇಲ್ಲ, ಏನಿಲ್ಲ, ಎದಕ್ಕೂ ವಾಂತಿ ಬರಂಗಾಕೈತೆ ನನಗೆ? ಪಿತ್ತ ಗಿತ್ತ ಜಾಸ್ತಿ ಆಗೈತನ? ಒಂದಿಟ್ಟು ಬೆಳ್ಳುಳ್ಳಿ ಶುಂಠಿ ತಿನ್ಬೇಕಾಗೈತಿ. ಈ ನಡುವೆ ಯಾಕೋ ಪಿತ್ತ ಜಾಸ್ತಿ ಆಗತ್ ಬಿಡತ್ತನಿ. ಯಾಕೆ ವಾಂತಿ ಬಂದಂಗ ಆಗತೈತಿ? ಅಡಿಗೆ ಮನೆ ಕಡೆಗೂ ಹೋಗಂಗಾಗವಲ್ದು. ಏನಾಗೈತೆ ನನಗೆ?
ಅಮ್ಮ, ಎಷ್ಟು ಸುಸ್ತಾಗ್ತೈತಪ್ಪ, ಯಾಕೆ ಇದು ಹಿಂಗಾಕೈತಿ? ತಲೆ ಎಲ್ಲ ಸುತ್ತಿದಂಗೆ ಆಕೈತಿ. ಆ ಅತ್ತೆ. ಜಂಜನ ಜನ ಜನ ಜಗವನ್ನಾಡಿಸುವ ಕಾಂಚನ, ಮನಿ ಮನಿ ನಂದಾನ ಈ ನಂದಾನ, ಜಗವನ್ನಾಡಿಸುವ ಕಾಂಚನ ಕಾಂಚನ. ಹ? ಗಂಗಕ್ಕಂದಕ್ಕೂ ಸೊಸಿ ಇಲ್ಲಿ ಯಾಕೆ ಮಲ್ಗೈತಿ? ಗಂಗು, ಗಂಗು, ಏ ಗಂಗು, ನಿಮ್ದಕ್ಕೂ ಸಸಿ ಇಲ್ಲಿ ಬಿದ್ದೈತಿ, ಬಂದಿ ನೋಡಿ. ಅವ್ವ ಮಾರಿ, ಮಾರಿ, ಏನಾತವ ನಿಂಗ? ಯಾಕವ್ವ ಬಿದ್ಬಿಟ್ಟಿ? ಅವ್ವ ಮಾರಿ, ಇರವ್ವ, ಡಾಕ್ಟ್ರಿಗೆ ಫೋನ್ ಮಾಡ್ಯಾನ ಮಗ, ಬರ್ತಾರೆ ಇರು ಒಂದು ನಿಮಿಷ. ಮಾರಿ, ಏ ಮಾರಿ.
ಯಾರಿಗೇನಾಯ್ತಿಲ್ಲಿ? ಏನಾಗಿದೆ ನಿಮಗ ಅಮ್ಮ, ನಿಮಗ ಅಜ್ಜಿ?
ಅಯ್ಯ ಮುದೇವಿ, ಕಾಣ್ತಿಲ್ಲ ಇಲ್ಲಿ ಪೇಷಂಟ್ ಯಾರು, ಕುತ್ಕೊಂಡಿರೋರು ಯಾರು, ಚೆನ್ನಾಗಿರೋರು ಯಾರು ಅಂತ ಹೇಳಿ. ಇಲ್ಲಿ ಮಕ್ಕಂದಿಲ್ವ ನನ್ನ ಸೊಸೆ? ಏಕಿನ ಪೇಷಂಟ್ ಬಂದು ನೋಡ್ಬಾರ್ಲೆ ಬೋರ್ಡ್ ನನ್ನ ಮಗನೇ.
ಓ, ಪೇಷಂಟ್ ಇವರಾ? ಸರಿ ನಮ್ಮ ಈ ಕಡೆ ಕರ್ಕೊಂಬಂದು ಮಲಗಿಸಿ ನೋಡ್ತೀನಿ. ಅಯ್ಯೋ ಅಜ್ಜಿ, ಏನೇ ಆಗಿಲ್ಲ, ಸುಮ್ಮನಿರು. ಕೆಲಸ ಮಾಡಿ ಮಾಡಿ ಸುಸ್ತಾಗೈತಿ, ಅದಕ್ಕೆ ತಲೆ ಸುತ್ತ ಬಿದ್ದಾರೆ. ಏನಾಗಿಲ್ಲ, ಸ್ವಲ್ಪ ಚೆನ್ನಾಗಿ ನೀರು ಕುಡಿಸ್ರಿ, ಒಂದು ಸ್ವಲ್ಪ ಪೌಡ್ರ್ ಕೊಡ್ತೀನಿ, ಅದನ್ನ ಕುಡಿಸ್ರಿ, ಎನರ್ಜಿ ಬರ್ತೈತಿ.
ಆಯ್ತು ಕಣಪ್ಪ, ಹೆಂಗ ಒಂದು ನನ್ನ ಸೊಸೆ ಆರಾಮಾದ್ರೆ ಸಾಕು. ಏನಾದ್ರು ಬರ್ಕೊಟ್ಟು ಹೋಗು. ಆರಾಮಾಗಿಲ್ಲ ಅಂದ್ರೆ ಫೋನ್ ಹಚ್ತೀವಿ, ಬಂದು ಇನ್ನ ಪಟ್ಟ ಚೆಕಪ್ ಮಾಡು. ಫ್ರೆಂಡ್ಸ್, ಕತೆ ಮುಂದುವರಿತೈತಿ, ಇನ್ನೂ ಐತಿ ನನ್ನ ಸೊಸಿದು ಸ್ಟೋರಿ. ಹಿಂಗ ನೋಡ್ತೀರಿ, ಹೆಚ್ಚು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಲೈಕ್ ನಮ್ಗೆ ಕೂಡ ಮಾಡ್ರಿ. Thanks for watching ಅಂತ ಹೇಳ್ತಾ ನನ್ನ ವಿಡಿಯೋಲೇ ಮುಗಿಸ್ತಿದ್ದೀನಿ ರೀ. ಇದೇ ಸೀನು ಮುಂದುವರಿಯುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ ಫ್ರೆಂಡ್ಸ್. ಏನಾಯಿತು, ಯಾಕೆ ಬಿದ್ದು ಅಂತ ಕ್ಲಿಯರಾಗಿ ಹೇಳ್ತೀನಿ ಹೇಳ್ತೀನಿ. ಇಷ್ಟ friends, thanks for watching friends. ಮತ್ತು ನಿಮ್ಮ ಅನಿಸಿಕೆಗಳು ಏನಾರ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊತೀವಿ.